ಒಂದು ಕಾಣಿಕೆಯನ್ನ ಒಬ್ಬ ಕೃಷಿ ಆಯುಕ್ತರಾದ ಜವಾಬ್ದಾರಿಯನ್ನು ಹೊತ್ತ ಕೃಷಿ ಜಯಂತಿಯ.
ಆ, ನಮಸ್ಕಾರ, ನನ್ನ ಹೆಸರು ನಟರಾಜ್ ಅಂತ, ಚಾಮರಾಜನಗರ ಜಿಲ್ಲೆಯಿಂದ ಬಂದಿದ್ದೀನಿ. ಆ, ರಾಜ್ಯ ಮಟ್ಟದ ಕೃಷಿ ಪಂಡಿತ ಪ್ರಶಸ್ತಿ ನನ್ನನ್ನು ಹೆಸರು ಪಡೆದ್ರೆ ನಾನು ತುಂಬ ಖುಷಿ ಪಡ್ತಾ ಇದ್ದೀನಿ. ಈ ಕೃ ಸಿರಿಧಾನ್ಯ ಮೇಳದಲ್ಲಿ ನಾನು ಸಂಪೂರ್ಣ ಸಾವಯವ ಕೃಷಿ, ಇಪ್ಪತ್ತೆರಡು ವರ್ಷಗಳಿಂದ ಸಾವಯವ ಕೃಷಿ ಮಾಡ್ತಾ ಬಂದಿದ್ದೀನಿ. ಆ ವಿಷಮುಕ್ತವಾದ ಆಹಾರವನ್ನು ಸಾರ್ವಜನಿಕರಿಗೆ ಮತ್ತು ಗ್ರಾಹಕರ ಬಳಗಕ್ಕೆ ಕೊಡಬೇಕು ಅಂತೇಳಿ ನಾವು ಆ, ಶುರು ಮಾಡಿ ಆ, ನಮ್ಮದೇ ಆದಂಥ ಒಂದು ಸಂತೆಗಳನ್ನ ಮತ್ತು ಔಟ್ಲೆಟ್ಗಳನ್ನ ಮಾಡಿ ಮಾರಾಟ ಮಾಡ್ತಾ ಇದ್ದೀವಿ. ಆ, ಅಂತಾರಾಷ್ಟ್ರೀಯ ಸುಸ್ಥಿರ ಅಭಿವೃದ್ಧಿ ಕೇಂದ್ರ ಅಂತ professor M D N Nanjundaswamy ಅವರು ಕಟ್ಟಿರೋಂಥ ಒಂದು ದೊಡ್ಡ ಸಂಸ್ಥೆ. ಅವರು ಮುನ್ನ ಹಿಂದೆ ಮತ್ತು ಹತ್ತರ ದಶಕ ತೊಂಬತ್ತರ ದಶಕದಲ್ಲೇ ಹೇಳ್ತಾ ಇದ್ರು, ವಿಷಮುಕ್ತವಾದ ಆಹಾರವನ್ನು ಗ್ರಾಹಕರಿಗೆ ತ- ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ. ಅವ್ರು ಕಂಡಂಥ ಕನಸನ್ನು ನಾವು ಅವ್ರು ಕಂಡಂಥ ಕನಸನ್ನು ನಾವು ಇವತ್ತು ನನಸು ಮಾಡ್ತಾ ಇದ್ದೀವಿ. ಆ, ಬೆಂಗಳೂರು ಮತ್ತು ಮೈಸೂರು, ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮದೇ ಆದ ಒಂದು ಮಳಿಗೆಗಳನ್ನ ಓಪನ್ ಮಾಡಿ ನಾವು ಸಾವಯವ ಸಂತೆಗಳನ್ನ ಮಾಡ್ತಾ ಇದ್ದೀವಿ ಚಾಮರಾಜನಗರ ಜಿಲ್ಲೆಯಲ್ಲಿ.
ನಮಸ್ಕಾರ, ನಾವು ಧಾರವಾಡ ತಾಲೂಕಿನ ಕಲಘಟಗಿ ಗ್ರಾ ತಾಲೂಕಿನ ಲಿಂಗನಕೊಪ್ಪ ಗ್ರಾಮದಿಂದ ಬಂದೇವಿ. ಒಂದು ನಾಲ್ಕುನೂರ ಐವತ್ತು ಕಿಲೋಮೀಟ್ರಿಂದ ದೂರದಿಂದ ಬಂದೇವಿ ಬೆಂಗಳೂರಿಗೆ. ಇಲ್ಲಿ ಸಾವಯವ ಕೃಷಿ ಕೃಷಿ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಅಷ್ಟು ದೂರದಿಂದ ಬಂದೇವಿ. ಮತ್ತು ಸಾವಯವ ಪದ್ಧತಿಯಿಂದ ನಮ್ಮ ಆರೋಗ್ಯ ಮತ್ತು ಸಂಸ್ಕರಣೆ ಮಾಡ್ಕೊಳ್ಳೋದಕ್ಕೆ ಮತ್ತು ಆಹಾರ ಪದ್ಧತಿಯನ್ನು ಸುಧಾರಿಸ್ಕೊಳ್ಳೋಕ್ಕೆ ಮತ್ತು ಪೌಷ್ಟಿಕಾಂಶಗಳ ಆಹಾರವನ್ನು, ಕಾಳುಗಳನ್ನು ಅಭಿವೃದ್ಧಿಯನ್ನು ಪಡಿಸಲಿಕ್ಕೆ ನಮಗೆ ಇದು ಸೊ ತುಂಬ ಸಹಾಯವಾಗಿದೆ. ಮತ್ತು ನಮಗೂ ಇಲ್ಲಿಂದ ವಾತಾವರಣ ನೋಡಿ ತುಂಬ ಖುಷಿಯಾಗಿದೆ. ಯಾಕಂದರೆ ಅಲ್ಲಿಂದ ಇಲ್ಲಿ ಬಂದು ಸಾವಯವ ಬಗ್ಗೆ ಎಲ್ಲರೂ ರೈತರಿಗೆ ಮುಂದಿನ ಪೀಳಿಗೆಗಾಗಿ ಈಗ ರಾಸಾಯನಿಕ ಪದಾರ್ಥಗಳನ್ನು ಬಳಸಿ ರೈತರು ಅದನ್ನು ಸೇವಿಸೋದ್ರಿಂದ ಆರೋಗ್ಯವನ್ನು ಹದಗೆಡಿಸುವ ಮುಖಾಂತರ ಮತ್ತು ಸಾವಯವ ಕೃಷಿಯಿಂದ ಆರೋಗ್ಯವನ್ನು ಉಳಿಸುವ ಮುಖಾಂತರ ಅದಕ್ಕೆ ಇದಕ್ಕೆ ಡಿಫ್ರೆಂಟ್ ಭಾಳ ವ್ಯತ್ಯಾಸ ಇದೆ. ಹಾಗಾಗಿ ಜನರಿಗೆ ನಾವು ಹೇಳೋದೇನೆಂದರೆ, ಸಾವಯವ ಕೃಷಿಯನ್ನು ಭಾಳ ಹೆಚ್ಚಿನ ಪ್ರಾಮುಖ್ಯತೆಯಿಂದ ಬಳಸಿ ಈ ಮಣ್ಣಿನ ಸಂರಕ್ಷಣೆಯನ್ನು ಬಲಪಡಿಸಿಕೊಂಡು ಈ ಸಾವಯವ ಕೃಷಿಯನ್ನು ಪದ್ಧತಿಯನ್ನು ಅಳವಡಿಸಬೇಕು ಅಂತ ಹೇಳ್ತೇವೆ.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಅಂತೇಳಿ. ನಾನು ಮಂಡ್ಯ ಬೆಲ್ಲ ರೈತ ಉತ್ಪಾದಕ ಕಂಪನಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಲಸ ಮಾಡ್ತಿದ್ದೀನಿ. ಫಸ್ಟು ನಮ್ಮ ಕಂಪ್ನಿ ಬಗ್ಗೆ ನಾನು ಸ್ವಲ್ಪ ಒಂದು ನಿಮಿಷ ಇಂಟ್ರೊಡಕ್ಷನ್ ಕೊಡ್ತೀನಿ. ನಮ್ಮ ಕಂಪ್ನಿ ಸ್ಟಾರ್ಟಪ್ ಆಗಿ ನಾಲ್ಕು ವರ್ಷ ಆಗಿದೆ. ನಮ್ಮ ಕಂಪ್ನಿ ಮೊದಲನೇದಾಗಿ NABARD, National Rural and Agriculture Development Bank promoted ಮಾಡಿರುವಂಥದ್ದು ಮತ್ತು ವಿಕಸನ ಸಂಸ್ಥೆ ಮಾರ್ಗದರ್ಶನದಲ್ಲಿ ಕಳೆದ ನಾಲ್ಕು ವರ್ಷದಿಂದ ಮಂಡ್ಯದಲ್ಲಿ ಕೆಲಸ ಮಾಡ್ತಿದ್ದೀವಿ. ನಮ್ಮ ಕಂಪ್ನಿಯಲ್ಲಿ ಪ್ರಮುಖವಾಗಿ ನೂರು ಸಾವಿರ ಜನ ಕಬ್ಬು ಬೆಳೆಗಾರರಿದ್ದಾರೆ. ಅವರೆಲ್ಲರೂ ಕಬ್ಬು ಬೆಳೆಗಾರರೇ ಆಗಿರೋದ್ರಿಂದ ನಮಗೆ ಅವರು ಕಬ್ಬನ್ನು ಸಪ್ಲೈ ಮಾಡ್ತಾರೆ, ಜೊತೆಗೆ ಬೆಲ್ಲನೂ ಪ್ರೊಡಕ್ಷನ್ ಮಾಡಿ ಸಪ್ಲೈ ಮಾಡಿಕೊಡ್ತಾರೆ. ನಮ್ಮದು ಮೇಯ್ನು ಕಂಪ್ನಿ ಸ್ಟಾರ್ಟಪ್ ಆಗೋಕೆ ಏನು ಉದ್ದೇಶ ಅಂತಂದರೆ, ಮಂಡ್ಯ ಬೆಲ್ಲಕ್ಕೆ ಹಳೆಯದಾಗಿ ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ತುಂಬ ಹೆಸರಿತ್ತು. ಈಗ ಅದು ಅದಕ್ಕೆ ಬಳಸ್ತಿರುವಂಥ ಕೆಮಿಕಲ್ಲು, ಹೈಡ್ರೋಸ್, ಇದು ಏನೋ ಕೆಮಿಕಲ್ ಎಲ್ಲ ಬಳಸಿರೋದ್ರಿಂದ ಅದಕ್ಕೆ ಹೆಸರು ಹಾಳಾಗಿದೆ. ಆ ಹೆಸರನ್ನ ವಾಪಸ್ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಓ ಡಿ ಒ ಪಿ ಅನ್ನೋ ಸ್ಕೀಮಲ್ಲಿ, ಒನ್ ಡಿಸ್ಟಿಕ್ ಒನ್ ಪ್ರಾಡಕ್ಟ್ ಅನ್ನೋ ಸ್ಕೀಮಲ್ಲಿ ನಮಗೆ ನಬಾರ್ಡಿಂದ ಇದನ್ನು ರೈತ ಉತ್ಪಾದಕ ಸಂಸ್ಥೆ ಸ್ಟಾರ್ಟಪ್ ಮಾಡ್ಕೊಂಡು ಆ ಉತ್ತಮ ಬೆಲೆ ಗುಣಮಟ್ಟದ ಬೆಲ್ಲವನ್ನು ರೈತರಿಗೆ ಒದಗಿ ರೈತರಿಂದ ಉತ್ಪಾದನೆ ಮಾಡಿಸಿ ಗ್ರಾಹಕರಿಗೆ ಕೊಡಲಿ ಅನ್ನೋದು ಉದ್ದೇಶಕ್ಕೋಸ್ಕರ ಈ ಕಂಪ್ನಿ ಸ್ಟಾರ್ಟಪ್ ಮಾಡ್ಕೊಂಡಿದ್ದೀವಿ.
ಆ, ಈ ಕಂಪ್ನಿಲಿ ನಾವು ಮೊದಲನೇದಾಗಿ ಪುಡಿ ಬೆಲ್ಲ ಅಂತ ಮಾಡ್ಕೊಂಡಿದ್ದೀವಿ. ಈ ಥರ ಪುಡಿ ಬೆಲ್ಲ ಬರುತ್ತೆ, ಒಂದು ಕೆ ಜಿ ಬರುತ್ತೆ, ಅರ್ಧ ಕೆ ಜಿ ಬರುತ್ತೆ, ಎಲ್ಲ ಬರುತ್ತೆ. ಅದೇ ರೀತಿ ಬಕೆಟ್ ಬೆಲ್ಲ ಬರುತ್ತೆ ಒಂದು ಕೆ ಜಿದು. ಈ ಥರ ಬಕೆಟ್ ಬೆಲ್ಲ, ಪುಡಿ ಬೆಲ್ಲ ಮತ್ತು ಈ ಕಡೆ ಜೋನಿ ಬೆಲ್ಲ ಬರುತ್ತೆ, ಒಂದು ಕೆ ಜಿ ಬರುತ್ತೆ. ಅದೇ ರೀತಿ ಆಣಿ ಬೆಲ್ಲ ಬರುತ್ತೆ, ಇದು ಈ ಥರ ಎಲ್ಲ ಆಣಿ ಬೆಲ್ಲ ಬರುತ್ತೆ. ಅದೇ ರೀತಿ ಇಲ್ಲೆಲ್ಲ ನೋಡ್ತಿದ್ದೀರಿ, ಅಚ್ಚು ಬೆಲ್ಲ ಬರುತ್ತೆ. ಈ ಥರ ನಾವು ಒಂದು ಐದರಿಂದ ಆರು ವೆರೈಟಿ ಬೆಲ್ಲನ ಪ್ರೊಡಕ್ಷನ್ ಮಾಡಿ ಗ್ರಾಹಕರಿಗೆ ಯಾವುದೇ ವಿಷ ಆಗ್ತಾ ಇರುವಂಥ ಬೆಲ್ಲನ ಮಾರಾಟ ಮಾಡ್ತಿದ್ದೀವಿ. ಜೊತೆಗೆ ನಮ್ಗೆ ಇಲ್ಲಿ I T F ಮೇಳ ಈ ಸ- ಇದು ನಾಲ್ಕನೇ ವರ್ಷ ನಾವು ಅಟೆಂಡ್ ಮಾಡ್ತಾ ಇರುವಂಥದ್ದು. ಇಲ್ಲಿಗೆ ನಮ್ಮ ಕೆಪೆಕ್ ಮತ್ತು ಕೃಷಿ ಇಲಾಖೆ ಸಹ ಮತ್ತು ನಬಾರ್ಡ್ ಸಹಯೋಗದಲ್ಲಿ ನಮ್ಗೆ ಇಲ್ಲಿ ಸ್ಟಾಲ್ ಅಲಾಟ್ ಮಾಡಿಕೊಟ್ಟಿದ್ದಾರೆ. ಹಾಗೂ ನಮ್ಮ ಮಾರ್ಕೆಟ್ ಇನ್ಕ್ರೀಸ್ ಆಗೋಕೆ ಇದು ತುಂಬ ಅನುಕೂಲ ಆಯ್ತಿದೆ. ಹಾಗೂ ಜೊತೆಗೆ ನಮಗೆ ಈ P M F M E ಮತ್ತು ಕೆಪೆಕ್ ಕೃಷಿ ಇಲಾಖೆ ಸಹಯೋಗದಲ್ಲಿ ಒಂದು P M F M E scheme ಅಂಡರಲ್ಲಿ ನಮಗೆ ಒಂದು ಅರವತ್ತೈದು ಲಕ್ಷ ಎಸ್ ಬಿ ಐ ಬ್ಯಾಂಕಲ್ಲಿ ಲೋನ್ ಮಾಡಿದ್ದಾರೆ. ಅದರಲ್ಲಿ ನಾವು ಮಲ್ಟಿನ್ಯಾಸ್ ಮಲ್ಟಿ ಹೆಡ್ಡು ಮತ್ತು ಮಲ್ಟಿಪರ್ಪಸ್ ಪ್ಯಾಕಿಂಗ್ ಮಿಷಿನ್ ಹಾಕಿ ನೋಡಿ, ಅದ್- ಈಗ ಅದೇ ಮಿಷಿನಲ್ಲಿ ಇದು ಪ್ಯಾಕಿಂಗ್ ಆಗಿ ಬಂದಿರುವಂಥದ್ದು. ಅದು ಮಲ್ಟಿಪರ್ಪಸ್ಸು ಬರೀ ಇದೊಂದೇ ಜಾಗರಿ ಅಂತಲ್ಲ, ಎಲ್ಲ ರೀತಿಯೂ ಪರ್ಚೇಸ್, ಎಲ್ಲ ರೀತಿಯೂ ಪ್ಯಾಕಿಂಗ್ ಮಾಡಿ ಸೇಲ್ ಮಾಡುವಂಥದ್ದು ನಮ್ಮದು ಮುಂದಿನ ಇಂಟೆನ್ಷನ್ ಇದೆ. ಅದಕ್ಕೋಸ್ಕರ ನಾವು ಇದು ಈ ಥರ ಎಲ್ಲ ಬೆಲ್ಲನ ನಾವು ಯಾವುದೇ ಕೆಮಿಕಲ್ಲು ಯಾವುದೇ ಏನು ಹಾಕ್ದಂತೆ ಗ್ರಾಹಕರಿಗೆ ಉಣಬಡಿಸ್ತಾ ಇರೋದು ನಮ್ಮ ಕಂಪ್ನಿಗೆ ತುಂಬ ಹೆಮ್ಮೆ ಅಂತ ಹೇಳ್ಕೊಳ್ತೀನಿ. ಜೊತೆಗೆ ಯಾರಿಗಾದರೂ ಆರ ರಾಸಾಯನಿಕ ಮುಕ್ತ ಮತ್ತು ಸಾವಯವ ಬೆಲ್ಲ ಬೇಕು ಅಂತಂದರೆ ನಮ್ಮ ಕಂಪ್ನಿನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಹೆಸರು ಪ್ರದೀಪ್ ಅಂತೇಳಿ. ನನ್ನ ಫೋನ್ ನಂಬರ್ ಬಂದು double nine seven two six seven zero one nine two. ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಬಂದು ಪ್ರತಿಭಾ ಅಂತ. S L N enterprises, S L N Swadishta ಅಂತ ನಮ್ಮದು ಬ್ರ್ಯಾಂಡ್ ನೇಮ್ ಬಂದು. ನಾವು ready to cook, ready to serve ಮತ್ತು ರೆಡಿ ಟು ಈಟು ಮತ್ತು ಮಸಾಲ ಪದಾರ್ಥಗಳು ಇದಿಷ್ಟನ್ನು ಮಾಡ್ತಾ ಇದ್ದೀವಿ. ನಾನು ಕೆಪೆಕ್ ಅಂಡರಲ್ಲಿ ನಾನು ಪಿ ಎಮ್ ಎಫ್ ಎಮ್ ಇನಲ್ಲಿ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಲೋನ್ ತೊಗೊಂಡಿದ್ದೆ, subsidy loan. Next two thousand twenty five ಆಗಸ್ಟಲ್ಲಿ ನಾನು ಲೋನ್ ಕೂಡ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಮತ್ತು ಗೌರ್ಮೆಂಟಿಂದ ನಮಗೆ ಚೆನ್ನಾಗಿ ಸಪೋರ್ಟ್ ಇದೆ, ಸ್ಟೇಟಿಂದನೂ ಚೆನ್ನಾಗಿ ಸಪೋರ್ಟ್ ಇದೆ, ಸೆಂಟ್ರಲಿಂದನೂ ಚೆನ್ನಾಗಿ ಸಪೋರ್ಟ್ ಇದೆ. ಸ್ವಲ್ಪ ಮಾರ್ಕೆಟಲ್ಲಿ ನಾವು ಕ್ವಾಲಿಟಿ ಮತ್ತು ಪ್ಯಾಕಿಂಗ್ಗೆ ಜಾಸ್ತಿ ಗಮನ ಕೊಟ್ಟರೆ ಮಾರ್ಕೆಟಲ್ಲಿ ಮೂವಿಂಗು ಚೆನ್ನಾಗಿರುತ್ತೆ. ಸೊ ನಾವು ಶಿವಮೊಗ್ಗ, ಚಿಕ್ಕಮಗಳೂರು ಮತ್ತು ಮೈಸೂರು, ಬೆಂಗಳೂರು, ಮಂಗಳೂರು, ಸಿರ್ಸಿ ಇಷ್ಟು ಕಡೆನೂ ನಮಗೆ ಡೈರೆಕ್ಟ್ ಮಾರ್ಕೆಟಿಂಗ್ ನಾವು ಮಾಡ್ಕೊಂಡಿದ್ದೀವಿ. ಆನ್ಲೈನ್ ಮಾರ್ಕೆಟ್ ಕೂಡ ಇದೆ, ನಮ್ಮದು ವೆಬ್ಸೈಟ್ ಇದೆ, W W W S L N Swadishta dot com ಅಂತ ಹೇಳಿಬಿಟ್ಟು. ಮತ್ತು ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಸರ್. ನಾವು ರೀಸೆಂಟಾಗಿ ಒಂದು ಐದು ಪ್ರಾಡಕ್ಟು ನಾವು ಅಥೆಂಟಿಕ್ ಮಲ್ನಾಡ್ ಪ್ರಾಡಕ್ಟ್ಸ್ಗಳನ್ನು ಲಾಂಚ್ ಮಾಡಿದ್ವಿ. M D sir, KEPEC M D sir ಅವರಿಗೂ ಇನ್ವೈಟ್ ಮಾಡಿದ್ವಿ. ಮತ್ತು ಭೀಮೇಶ್ವರ್ ಜೋಶಿ ಅವರು ಹೊರನಾಡು ಅವರು ಬಂದಿದ್ದರು ಇನಾಗ್ರೇಷನ್ಗೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಸರ್. ಮತ್ತು ನಾವು ಏನಂತಂದರೆ ಜನಕ್ಕೆ ಒಳ್ಳೆ ಫುಡ್ಡು ರೀಚ್ ಆಗಬೇಕು.
ನಾವು ಬ ಮನೆಯಲ್ಲಿ ಏನು ಬಳಸ್ತೀವಲ್ಲ ಅದೇ ಥರನೇ ಜನನೂ ತಿನ್ಬೇಕಂತ ನಾವು ಆಸೆ ಪಡೋರು. ಅದೇ ಕಾನ್ಸೆಪ್ಟಲ್ಲಿ ನಾವು ಮಾಡ್ತಾ ಇದ್ದೀವಿ ಸರ್. ಫೋರ್ ಇಯರ್ಸ್ ಆಯಿತು, ನಂಗೆ ಒಳ್ಳೆ ರೆಸ್ಪಾನ್ಸ್ ಇದೆ ಜನರಿಂದ.
ಹೆಲ್ತ್ ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು ಸರ್, ಇದು ಬಿಜಾಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನಲ್ಲಿ ಬಿಜಾಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನಲ್ಲಿ ಸ್ವಂತ ಪ್ರೊಡಕ್ಷನನ್ನು ಸ್ಟಾರ್ಟ್ ಮಾಡಿದ್ದೀವಿ ಸರಿ. ಸುಮಾರು ಒಂದು ವರ್ಷ ಒಂದು ವರ್ಷ ಆಯಿತು. ಇವಾಗ ಒಂದು ಸಿಕ್ಸ್ ಮಂತ್ಸಿಂದ ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಆಮೇಲೆ ರಿಚ್ ಜೀನಿ ಕಂಪ್ಯಾರಿಸನ್ ಮಾಡಿದರೆ ಜೀನಿಯಲ್ಲಿ ಸಿಕ್ಸ್ ಟು ಸೆವೆನ್ ಮಿಲೆಟ್ಸ್ ಬರುತ್ತೆ. ಇದರಲ್ಲಿ ಟೋಟಲ್ ನೈನ್ ಮಿಲೆಟ್ಸ್ ಇದೆ. ಆಮೇಲೆ ಫೈಬರ್ ಕಂಟೆಂಟ್ ಜೀನಿಯಲ್ಲಿ ಫೈವ್ ಟು ಸಿಕ್ಸ್ ಪರ್ಸೆಂಟ್ ಇದೆ, ಇದು ನಮ್ಮ ಹತ್ರ ಟೆನ್ ಪರ್ಸೆಂಟ್ ಇದೆ. ಫೈಬರ್ ಕಂಟೆಂಟ್ಸ್ ಜಾಸ್ತಿ ಇರೋದ್ರಿಂದ ಫ್ಯಾಟಿ ಆಸಿಡ್ಸ್ ಅದೆಲ್ಲ ಕಮ್ಮಿ ಮಾಡೋಕೆ ಅನುಕೂಲ ಆಗುತ್ತೆ. ಆಮೇಲೆ ಇದು ಪ್ರಾಡಕ್ಟ್ ಬಂದುಬಿಟ್ಟು ಶುಗರ್ಲೆಸ್ ಇದೆ. ಸೊ ಶುಗರ್ ಇರೋರು ಕೂಡ ತೊಗೋಬೋದು. ಫಿಫ್ಟಿ ಎಮ್ ಎಲ್ಗೆ two spoon of health proud ಇದು ಮಾಡಿದರೆ ಅನುಕೂಲ ಆಗುತ್ತೆ. ಆಮೇಲೆ ಬಿಸ್ಕೆಟ್ಸ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ, ಶುಗರ್ಲೆಸ್ ಮಿಲೆಟ್ ಬಿಸ್ಕೆಟ್ ಅಂತ ಹೇಳ್ಬಿಟ್ಟು. ಒಳ್ಳೆ ಚೆನ್ನಾಗಿ ರಿಸಲ್ಟ್ ಇದೆ, ಅಫೋರ್ಡೆಬಲ್ ಪ್ರೈಸಸ್ ಇದೆ compare to other brands. Just one K ಜಿಗೆ ಫೋರ್ ಥರ್ಟಿ ಇದೆ, ಅರ್ಧ ಹಾಫ್ ಕೆ ಜಿಗೆ ಟೂ ಫಿಫ್ಟಿ ಇದೆ, ಆಮೇಲೆ ಟೂ ಫಿಫ್ಟಿ ಗ್ರಾಮಿಗೆ ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಇದೆ, ಆಮೇಲೆ hundred and ten ten gram ಬಿಸ್ಕೆಟ್ಗೆ twenty rupees ಇದೆ.
ಸರ್, ನಮ್ಮ ಡಿಸ್ಟ್ರಿಕ್ಟ್ ಬಾಗಲಕೋಟೆ ರೀ, ತಾಲೂಕು ಜಮಖಂಡಿ ರೀ ಸರ್. ನಂದು ತೆರದಾಳ್ ಹೋಬಳಿ ಬರ್ತದೆ ಸರ್. ನಾನು ಗ್ರಾಮ ಗೊಲ್ಬಾಯರ್ ಸರ್. ನಾನು ಸಾವಯವ ಬೆ ಬೆಳೆದಿರ್ತಕ್ಕಂಥ ನಾನು ಒಂದು ದವಸ ಧಾನ್ಯಗಳು ಹಾಗೂ ಅರಿಶಿನ, ಇನ್ನು ಕಬ್ಬ ಇತ್ಯಾದಿ, ಬೆಲ್ಲ ಇತ್ಯಾದಿ ತಂದಿದ್ದೇನೆ ಸರ್. ಇಲ್ಲಿ ಇಲ್ಲಿದಾವೆ ನೋಡಿ ಸರ್. ಅರಿಶಿನ ಸರ್, ನಾವು ಮನೆಯಲ್ಲಿ ಬೆಳೆದಿರೋ ಗೋಧಿ, ಅಕ್ಕಿ, ಗೋಧಿ, ಸದಕ ಮತ್ತು ಅಕ್ಕಿ, ಅರಿಶಿನ ಮತ್ತು ಸೂರ್ಯಪಾನ, ಬಿಳಿ ಸೂರ್ಯಪಾನ ರೀ, ಮತ್ತು ಜೀರಿಗೆ ಎಲೆ ಮತ್ತು ಸಾವಯವ ಗೊಬ್ಬರ ಮತ್ತು ಜೀವಾಮೃತ ರೀ. ನಾವು ಯಾವುದೇ ಕೆಮಿಕಲ್ ಬಳಸಲ್ಲ ರೀ ಸರ್, ಓನ್ಲಿ ಸಾವಯವ ಗೊಬ್ಬರ ಸರ್. ಸಾವಯವ ಗೊಬ್ಬರ ಅಂದ್ರೆ ಈ ಅಂಗಡಿಯಾಗ ಇವು ನಮ್ಮ ಮನೆಯಲ್ಲೇ ರೆಡಿ ಮಾಡ್ತಕ್ಕಂಥ ನಮ್ಮ ಆಕಳ ಸಗಣಿ ಮತ್ತು ದೇಸಿ ಆಕಳದ ರೆಡಿ ಮಾಡ್ತಕ್ಕಂಥ ಒಂದು ಉತ್ಪನ್ನಗಳಿಂದ ರೆಡಿ ಮಾಡಿರಿ ಸರ್. ನಾವು ಮನೆಯಲ್ಲೇ ಬೆಳೆದಿರ್ತಕ್ಕಂಥ ಮನೆಯಲ್ಲೇ ಬೆಳೆದಿರ್ತಕ್ಕಂಥ ಸರ್, ನಾವು ಒಂದು ಕೃಷಿ ಉತ್ಪನ್ನಗಳು ರೆಡಿ ಮಾಡ್ಕೊಂಡು ಇಲ್ಲಿ ಆ, ಇದನ್ನ ಪರ್ಚೇಸ್ ಮಾಡಕ್ಕೆ ಬಂದ್ರಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಮಹೇಂದ್ರ ಅಂತ. ನಾನು basically diploma agriculture graduate student. ಈಗ ನಮ್ಮದು ಈಗ ಏನಂದರೆ ಕೆ ಆರ್ ಪೇಟೆ ತಾಲೂಕು ರೈತ ಉತ್ಪಾದಕ ಕಂಪ್ನಿ ಅಂತ ಒಂದು ಕಂಪ್ನಿಯನ್ನು ನಾವು ನೀತಿಮಂಗಲ ಅಂತ ಒಂದು ಗ್ರಾಮದಲ್ಲಿ ಕೆ ಶೀಳ್ನೆರೆ ಹೋಬಳಿ ಕೆ ಆರ್ ಪೇಟೆ ತಾಲೂಕಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಇಲ್ಲಿ ನಮಗೆ ಒಂದು ಇಪ್ಪತ್ತೊಂದು ಹಳ್ಳಿಯ ರೈತರುಗಳು, ನಮ್ಮಲ್ಲಿ ಸಾವಿರ ಜನ ಷೇರ್ದಾರರಿದ್ದಾರೆ ಈಗ ಪ್ರೆಸೆಂಟು. ಈ ನಾವು ಆ ಕಂಪ್ನಿ ಮುಖಾಂತರ ಅವ್ರಿಗೆ ಏನು ಮಾಡ್ತಾ ಇದ್ದೀವಿ ಅಂತ ಅಂದರೆ, ನಮ್ಮಲ್ಲಿ ಸಿಗೋವಂಥ ಅವರು ಬೆಳೆಯಂಥ ಸಾಂಪ್ರದಾಯಿಕ ಬೆಳೆಗಳು ಅಂದರೆ ಅಲ್ಲಿ ನಮ್ಮಲ್ಲಿ ನಮಗೆ ಪಲ್ಸಸ್ಸು ಜಾಸ್ತಿ ಬರ್ತದೆ, ಹುರುಳಿ, ಅಲಸಂದೆ, ಅವರೆ, ಹುಚ್ಚೆಳ್ಳು, ಎಳ್ಳು, ಈ ರೀತಿ ಬೆಳೆಗಳು. ಅದ್ರ ಜೊತೆ ಮತ್ತು ರಾಗಿ ಬೆಳೀತಾರೆ. ರಾಗಿ ಜೊತೆಲಿ ಭತ್ತ ಬೆಳೆ ಬರುತ್ತೆ. ಭತ್ತದಲ್ಲಿ ನಾವು ಈಗ ರಾಜಮುಡಿ ಮತ್ತು ರಾಜಭೋಗ ಅನ್ನೋ ಎರಡು ವೆರೈಟಿಗಳನ್ನ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ನಾವು ಬ ಆ ರೈತರುಗಳು ಬೆಳೆದಂಥ ಭತ್ತನ ನಾವು ಖರೀದಿ ಮಾಡಿ ಅದನ್ನು ನಾವು ಒಂದು ಈಗ ಒಂದು ಹೊಸ ತಂತ್ರಜ್ಞಾನ ಬಳಸಿ ಶು ಸುಸಜ್ಜಿತವಾಗಿ ಇರೋಂಥ ಒಂದು ಮಿಲ್ನಲ್ಲಿ ಅದನ್ನು ಸಂಸ್ಕರಣೆ ಮಾಡಿಸಿ, ಗ್ರೇಡಿಂಗ್ ಮಾಡಿಸಿ, ಸಾರ್ಟೆಕ್ಸಲ್ಲಿ ನಾವು ಅದನ್ನು ಕ್ಲೀನಿಂಗ್ ಮಾಡಿಸಿ, ಅದ್ರ ನಮ್ಮ ಒಂದು ದೇಸಿ ಕಣಜ ಅನ್ನೋ ಒಂದು ಬ್ರ್ಯಾಂಡಿಂಗಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ನಾವು ಒಂದು ಕೆ ಜಿ ಪ್ಯಾಕಿಂಗು, ಐದು ಕೆ ಜಿ ಪ್ಯಾಕಿಂಗು, ಹತ್ತು ಕೆ ಜಿ ಪ್ಯಾಕಿಂಗು ಈ ರೀತಿ ಎಲ್ಲ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ಇದು ಬೇಸಿಕಲಿ ರೈತರಿಂದ ರೈತರಿಗೋಸ್ಕರನೇ ಇರೋಂಥ ಕಂಪ್ನಿ. ರೈತರು ಬೆಳೆದಂಥ ಬೆಳೆಗಳನ್ನೇ ನಾವು ಅವ್ರಿಗೆ ಮಾರ್ಕೆಟಿಂಗು ಅಂದರೆ ಈಗ ನೀವು ನೋಡ್ಬೋದು ನಮ್ಮ ಒಂದು ಸ್ಲೋಗನ್ನು, ರೈತರು ಶ್ರಮ ಜಾಗತಿಕ ಮಾರುಕಟ್ಟೆಗೆ. ಅಂದರೆ ಅವ್ರು ಬೆಳೆದಂಥದ್ದನ್ನ ಅವರು ಉದ್ಯಮಿಗಳಾಗಬೇಕು. ಉದ್ಯಮಿಗಳೇ ಆಗ್ಬೇಕು ಅಂದರೆ ಅವರು ಸಂಘಟನೆ ಮಾಡಬೇಕು. ಆ ಸಂಘಟನೆಗೆ ಒಂದು ಇರೋಂಥ ಒಂದು ದಾರಿ ಅಂದರೆ ಎಫ್ ಇ ಒ. ಆ ಎಫ್ ದಲ್ಲಿ ಬೆಳೆದ ಅವ್ರ ಗ್ರೂಪ್ ಆಗಿ ಇಪ್ಪಿಪ್ಪತ್ತು ಜನ, ಇಪ್ಪತ್ತೈದು ಜನ, ಮೂವತ್ತು ಜನ ಅವರು ಅವರಿಗೆ ಯಾವ ಬೆಳೆ ಬೆಳೀತಾರೆ ಅದ್ರ ಮೇಲೆ ಒಂದು ಗುಂಪಾಗಿ ಆ ಬೆಳೆ ಮಾಡಿದರೆ ನಾವು ಒಂದು ಏಜೆನ್ಸಿ ಮುಖಾಂತರ ಪಿ ಜಿ ಗ್ರೀನ್ ಏಜೆನ್ಸಿ ಅಂತ ಆ ಏಜೆನ್ಸಿ ಮುಖಾಂತರ ಅವರಿಗೆ ಸಾವಯವ ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ಅದನ್ನು ಮಾಡಿಸ್ಕೊಡ್ತಾ ಇದ್ದೀವಿ ಫ್ರೀ ಆಫ್ ಕಾಸ್ಟಲ್ಲಿ. ಈಗ ಇಲ್ಲಿ ಇರೋಂಥ ಎಲ್ಲ ಪದಾರ್ಥಗಳು ಸಹ ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ಪಡೆದಿರೋಂಥ ಪದಾರ್ಥಗಳು, ಅವನ್ನ ನಾವು ಮಾರ್ಕೆಟಿಂಗ್ ಮಾಡ್ತಾ ಇದೀವಿ. ಈ ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ಮಾಡೋ ಅಂಥ ಉದ್ದೇಶ ಏನು ಅಂತ ಅಂದರೆ, ಮತ್ತು ಅದರದ ಧ್ಯೇಯ ಏನು ಅಂತ ಅಂದರೆ, ಒಂದು ಉತ್ತಮ ಆಹಾರ ಸಿಗ್ತದೆ, ರೈತರುಗಳಿಗೆ ಒಳ್ಳೆ ಬೆಳೆ ಸಿಗ್ತದೆ, ಮುಂದಿನ ಜನರೇಷನ್ಗಳಿಗೆ ಕಾಯಿಲೆ ಕಷಾಯ ಬರೋ ಅಂಥವೆಲ್ಲ ತಪ್ತವೆ. ಈ ರೈತರುಗಳು ಈ ರೀತಿ ಹಳೆ ಪದ್ಧತಿಗಳು ಬಳಸ್ಕೊಂತ ಹೋಗೋದು ಹೋಗೋದು ಮತ್ತೆ ಹೊಸ ಹೊಸ ಟೆಕ್ ತಂತ್ರಜ್ಞಾನಗಳ ಬಳಸ್ಕೊಳ್ತಾ ಹೋಗೋದ್ರಿಂದ ಅವ್ರದ್ದು ಆರ್ಥಿಕ ಸ್ಥಿರತೆ ಹೆಚ್ಚಾಯ್ತದೆ. ಮತ್ತೆ ಅವ್ರ ಸಂಘಟನೆ ಮಾಡೋದ್ರಿಂದ ಅವ್ರಿಗೆ ಕಾಸ್ಟ್ ಆಫ್ ಕಲ್ಟಿವೇಶನ್ ಕಡಿಮೆ ಆಯ್ತದೆ. ಅವರು ಒಂದು ಉದ್ಯಮದಲ್ಲಿ ಅವರು ಸಹ ತೊಡ್ಕೋಬಹುದು. ಸೊ ಈ ಮುದ್ದ ಮೂಲ ಉದ್ದೇಶದಿಂದ ನಾವು ಎಫ್ ಯು ನಡ್ಸ್ಕೊಯ್ತಾ ಇದೀವಿ. ನಮ್ಮ ಎಫ್ ಯುದಲ್ಲಿ ಇದ್ರ ಜೊತೆಲಿ ಅವ್ರಿಗೆ ಕೃಷಿಗೆ ಸಂಬಂಧಪಟ್ಟಂತ ಟಾರ್ಪಲಿನ್ಸು, ಉತ್ತಮ ಗುಣಮಟ್ಟದ ಟಾರ್ಪಲಿನ್ಸ್ ಕೊಡ್ತಾ ಇದೀವಿ. ಸಾವಿರದ ಐನೂರು ರೂಪಾಯಿಗೆ ಹದಿನೆಂಟು ಇಪ್ಪತ್ನಾಲ್ಕು ಟಾರ್ಪಲಿನ್ಸು, ಏಳ್ನೂರು ರೂಪಾಯಿಗೆ ಹನ್ನೆರಡು ಹದಿನೈದು ಅಳತೆ ಟಾರ್ಪಲಿನ್ಸು, ಎರಡೂವರೆ ಸಾವಿರಕ್ಕೆ ಇಪ್ಪತ್ತು ಮೂವತ್ತು ಅಳತೆ ಟಾರ್ಪಲಿನ್ಸು, ಮೂರುವರೆ ಸಾವಿರಕ್ಕೆ ಮೂವತ್ತು ನಲವತ್ತು ಅಳತೆ ಟಾರ್ಪಲಿನ್ಸು. ಮತ್ತೆ ನಮ್ಮಲ್ಲಿ ಜರ್ಮಿನೋ ಫೀಡ್ಸ್ ಅಂತ ಒಂದು ಹೊಸ ಕಂಪನಿ ಇರೋದು, ಅದು ಸ್ಟ್ಯಾಮಿನಾ ಮ್ಯಾಕ್ಸ್ ಅಂತ ಒಂದು ಪ್ರಾಡಕ್ಟ್ ಇದೆ. ಅದನ್ನ ಒಂದು ಉಳುಮೆ ಮಾಡ್ತೀವಲ್ಲ ನಾಟಿ ಹಸುಗಳಿಗೆ, ಅವಕ್ಕೆ ಕೊಡುವಂತ ಇದು. ಮತ್ತೆ ಅದ್ರ ಜೊತೆಲಿ ಎಸ್ ಎನ್ ಎಫ್ ಮತ್ತೆ ಕ್ವಾಲಿಟಿ ಮ್ಯಾಕ್ಸ್ ಅಂತ ಎರಡು ಪದಾರ್ಥಗಳಿವೆ. ಇದನ್ನ ಬಳಸೋದ್ರಿಂದ ರೈತರುಗಳು ಈಗೇನು ಅವರು ಸುಮ್ಮನೆ ಅನ್ನೆಸೆಸರಿಯಾಗಿ ಯೂಸ್ ಮಾಡ್ತಾವ್ರೆ ಫೀಡ್ಸ್ನ, ರಯೋಬೂಸ್ ಆಗ್ಬೋದು, ಇಂಡಿಯಾ ಆಗ್ಬೋದು, ಈ ರೀತಿಗಳು ಅವೆಲ್ಲ ಬೇಕಾಗಿಲ್ಲ ದನಗಳಿಗೆ. ಸೊ ಈ ರೀತಿ ಈ ಕ್ವಾಲಿಟಿ ಮ್ಯಾಕ್ಸ್ ಎಸ್ ಎನ್ ಎಫ್ನ ಅವರು ಯೂಸ್ ಮಾಡ್ತಾ ಹೋದ್ರೆ ಅದರಲ್ಲೂ ಸಹ ಒಂದು ಹೈನುಗಾರಿಕೆಗಳು ಉತ್ತಮ ಇಳುವರಿ ಪಡಿಬೋದು.